ರಾಯಬಾಗ್ ವರದಿ: ಕೃಷ್ಣಾ ನದಿಗೆ ಭಾರಿ ನೀರು ಹರಿವು, ಕುಡಚಿ ಮೇಲ್ಸೇತುವೆ ಜಲಾವೃತ, ಸಂಚಾರ ಸ್ಥಗಿತ. ಕುಡಚಿ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಕೊಂಕಣ ಪ್ರದೇಶದಲ್ಲಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಕೃಷ್ಣಾ ಜಲಾನಯನ ಪ್ರದೇಶದ ಕೊಯ್ನಾ ನವಜಾಗದಲ್ಲಿ ಮಳೆ ಹೆಚ್ಚಾಗಿದ್ದು, ಮಹಾಬಳೇಶ್ವರದಲ್ಲಿ ಎಂಟು ಪಾಯಿಂಟ್ ಏಳು ಸೆಂಟಿಮೀಟರ್ ಮಳೆ ದಾಖಲಾಗಿದ್ದು, ಒಂದು ನೂರ ಐದು ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯ ಹೊಂದಿದ ಕೊಯ್ನಾ ಅಣೆಕಟ್ಟಿನಲ್ಲಿ ಎಂಬತ್ತೈದು ಪಾಯಿಂಟ್ ನಲವತ್ನಾಲ್ಕು ಟಿಎಂಸಿ ನೀರು ಸಂಗ್ರಹವಾಗಿದ್ದು, ಕೃಷ್ಣಾ ಹಾಗೂ ಉಪನದಿಗಳ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯಲ್ಲಿಯ ಮಹಾರಾಷ್ಟ್ರದ ಅಣೆಕಟ್ಟುಗಳು ಬಹುತೇಕ ಭರ್ತಿಯಾಗಿದ್ದು, ಯಾವಾಗ ಬೇಕಾದರೂ ಹೆಚ್ಚಿನ ಪ್ರಮಾಣದ ನೀರನ್ನು ಬಿಡುವ ಸಾಧ್ಯತೆಗಳು ಇರುವುದರಿಂದ ಜಿಲ್ಲಾಡಳಿತದ ನದಿ ತೀರದಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದು, ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಕೃಷ್ಣಾ, ದೂಧಗಂಗಾ, ವೇದಗಂಗಾ ನದಿಯ ಆರು ಕೆಳಹಂತದ ಸೇತುವೆಗಳು ಜಲಾವೃತಗೊಂಡಿದ್ದು, ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಗೆ ಕೊಡಚಿ ಸೇತುವೆ ಜಲಾವೃತಗೊಂಡು ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ಸಾರ್ವಜನಿಕರು ಸೇತುವೆ ಹಾಗೂ ನದಿ ಹತ್ತಿರ ಸುಳಿಯದಂತೆ ಮುನ್ನೆಚ್ಚರಿಕೆಗಳ ಕ್ರಮವಾಗಿ ಕುಡಚಿ ಪೊಲೀಸ್ ಠಾಣೆ ಸಿಬ್ಬಂದಿ ಬ್ಯಾರಿಕೇಡ್ ಹಾಕಿ ರಸ್ತೆ ಬಂದ್ ಮಾಡುವ ಮೂಲಕ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇನ್ನು ಸೇತುವೆ ಜಲಾವೃತಗೊಂಡ ಮಾಹಿತಿ ದೊರಕದ ಪ್ರಯಾಣಿಕರು ಮರಳಿ ಪರ್ಯಾಯ ಮಾರ್ಗದ ಮೂಲಕ ಸಂಚಾರ ಮಾಡಬೇಕಾಗಿದೆ. ಇನ್ನು ಈ ಮಾರ್ಗವಾಗಿ ಸಂಚರಿಸುವ ಪ್ರಯಾಣಿಕರು ರೈಲು ಮಾರ್ಗ ಅವಲಂಬಿಸಬೇಕು, ಇಲ್ಲ ಅಂಕೋಲಿ ಮಾಂಜರಿ ಮಾರ್ಗವಾಗಿ ಅಥವಾ ದರೂರ್ ಅಥಣಿ ಮಾರ್ಗವಾಗಿ ಸಂಚರಿಸಬೇಕಾಗಿದೆ. ಸಾರ್ವಜನಿಕರು ಸೇತುವೆ, ನದಿ ಹತ್ತಿರ ಬಾರದಂತೆ ಹಾಗೂ ನದಿಗೆ ಇಳಿಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಎಎಸ್ಐ ಸುರೇಶ್ ಕಲ್ಯಾಣ್ಪುರ್ಕರ್ ಮಾಹಿತಿ ನೀಡಿದರು. ವರದಿ ಓಂಕಾರ್ ಶಾ.
ಕುಡಚಿ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ದಿವಸ ಮುಂಜಾನೆ ಮಂಗಳವಾರ ಎಂಟು ಗಂಟೆಯಿಂದ ನಮ್ಮ ಮ- ಜಮಖಂಡಿಯಿಂದ ಮಿರಜ್ ಮಿರಜ್ಗೆ ಹೋಗುವಂಥ ಸಂಚಾರ ಮಾರ್ಗದಲ್ಲಿರುವಂಥ ಕೃಷ್ಣಾ ನದಿಗೆ ಇರುವಂಥ ಬ್ರಿಡ್ಜ್ ಇವತ್ತು ಮುಂಜಾನೆ ಎಂಟು ಗಂಟೆಗೆ ಜಲಾವೃತವಾಗಿದ್ದು ನೀರಲ್ಲಿ ಮುಳುಗಡೆಯಾಗಿರ್ತದೆ. ನೀರು ಮೇಲಿಂದ ನೀರನ್ನು ಹರಿದು ಬರ್ತಾ ಇದೆ. ಆದ ಕಾರಣ ಸಾರ್ವಜನಿಕರು ಈ ಮಾರ್ಗದಲ್ಲಿ ಸಂಚರಿಸುವ ಸಾಹಸಕ್ಕೆ ಹೋಗಬಾರ್ದು. ದಯವಿಟ್ಟು ಕುಡಚಿ ಪೊಲೀಸ್ ಠಾಣೆ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಮತ್ತು ಇದು ಕುಲ್ಲಾದ ನಂತರ ನಾವು ತಿಳಿಸ್ತೀವಿ, ಅವಾಗ ಹೋಗುವಂತಾರೆ. ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು. ಮತ್ತು ಅಲ್ಲದೆ ಯಾರು ಸಾರ್ವಜನಿಕರು ಈ ನದಿ ಹತ್ತಿಕ್ಕೆ ಹೋಗು ಸಾಹಸಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಸ- ಅದು ತುಂಬ ಸೆಳೆ ಎಳೆ ಸೆಳಿತಾ ಇದೆ. ಆದ ಕಾರಣ ಯಾರಾದರೂ ಅದರಲ್ಲಿ ಇದಾಗಿದ್ರೆ ದಯವಿಟ್ಟು ಯಾರು ನದಿ ಹತ್ತಿರ ಹೋಗಕ್ಕೆ ಹೋಗ್ಬೇಡ್ರಿ, ಪ್ಲೀಸ್ ದಯವಿಟ್ಟು.
Two seven thirty five.
ಭಾಳ ಚಂದ.
ಹೊಳ್ಳಿ ಹೊಂಟಾರ್ರಿ. ನೋಡ್ರಲ್ಲಿ, ಎಷ್ಟ್ ಮಂದಿ ಬಂದು ಹೊಳ್ಳಿ ಹೊಂಟಾರ್ರಿ.
ಏ
ನೀನ್ ಸಂಜೆ ಇಲ್ಲಿ ನೀರೆಲ್ಲ ಇಲ್ಲ.
ಅಲ್ಲಿ ಹೋಗುನು ನಾ ಕಡೆ.
ಏ ಬಾಯ್ಲೆ.